ಈಗ ಸಾಕಷ್ಟು ವಿಚಾರಗಳ ಬಗ್ಗೆ ನಟಿ Meghana Raj ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ತುಂಬಾ ಒಂದು ವಿಚಾರ ಅವ್ರಿಗೂ ಕೂಡ ಅವರ ಒಂದು ಕಿವಿಗೂ ಕೂಡ ಬಿದ್ದಿರುತ್ತೆ. ಸೊ ಒಂದು ಎರಡನೇ ಮದುವೆ ಬಗ್ಗೆ ಸಾಕಷ್ಟು ಜನ ಕಮೆಂಟ್ಸ್ಗಳಲ್ಲಾಗ್ಬೋದು, ತುಂಬಾ ಜನ ಏನಾದ್ರು ಮಾಡ್ತಿರ್ತಾರೆ, ಬಟ್ ಯಾವುದಕ್ಕೂ ಕೂಡ ರೆಸ್ಪಾಂಡ್ ಮಾಡೋದಿಲ್ಲ Meghana Raj ಅವರು. ಸೊ Meghana Raj ಅವರಿಗೆ ಗೊತ್ತಿರುತ್ತೆ, ಅಕಸ್ಮಾತ್ ಏನಾದರೂ ಮುಂದಿನ ಕಮೆಂಟ್ಗಳನ್ನು ಹಾಕಿದ್ರೆ ಅದರಿಂದ ಏನು ಕ್ಲಾರಿಟಿ ಸಿಗುತ್ತಾ, ಅದು ಅಲ್ಲಿಗೆ ಫುಲ್ ಸ್ಟಾಪ್ ಆಗುತ್ತಾ ಅಂತ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಹೀಗಾಗಿ ಅದು ಕಮೆಂಟ್ಗಳನ್ನ ಹಾಕ್ತಾ ಹೋದ್ರೆ ಇನ್ನಷ್ಟು ದೊಡ್ಡದಾಗ್ತಾ ಹೋಗುತ್ತೆ ಹೊರತು ಅದು ಅಲ್ಲಿಗೆ ನಿಲ್ಲಿಯೋ ನಿಲ್ಲೋದಿಲ್ಲ. ಜನರಿಗಂತೂ ಅರ್ಥ ಮಾಡಿಸೋಕೆ ಆಗೋದಿಲ್ಲ, ಇಂಥವರೇ ಇರ್ತಾರೆ. ಸೊ ಅಂಥವ್ರಿಗೆ ಎಷ್ಟು ಹೇಳಿದ್ರು ಕೂಡ ಅಷ್ಟೇನೆ, ಟಾಕ್ಸಿಕ್ ಅಂತೆಲ್ಲ ಒಂದು ವಿಚಾರವನ್ನ ತಿಳಿಸ್ತಾರೆ. ನಟಿ Meghana Raj ಅವರ ಒಂದು ಖುಷಿ ಬಹಳಷ್ಟು ಚೆನ್ನಾಗಿರ್ಬೇಕು ಅಂತಾನೆ ಅಭಿಮಾನಿಗಳು ಬಯಸುವಂಥದ್ದು. ಮಗ ರಾಯನ್ ಅಂದ್ರೇನೆ ಪ್ರಪಂಚ, ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಗನನ್ನು ಕೂಡ ಬೆಳೆಸಿದ್ದಾರೆ. ಸೊ ಅದಕ್ಕೆ Meghana Raj ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಇದೀಗ ಕೋಮಲ್ ಕುಮಾರ್ ಅವರ ಜೊತೆ ಕೂಡ ಹೊಸದೊಂದು ಸಿನಿಮಾಗೂ ಕೂಡ ಕಂಪ್ಲೀಟ್ ಆಗಿ ತಯಾರಿ ಮಾಡ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ರಂಜಿಸಬೇಕು ಎಂಬುದು Meghana Raj ಅವರ ಒಂದು ಮೂಲ ಉದ್ದೇಶ ಅಷ್ಟೇನೆ. ಅದ್ಬಿಟ್ರೆ ಅವರು ಬೇರೆ ವಿಚಾರ ಬಗ್ಗೆ ಆಗಲಿ ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಅವರಾಯ್ತು, ಅವರ ಮಗ ಆಯ್ತು. ಸೊ ಒಂದು ವಿಚಾರ ಬಗ್ಗೆ ಈ ರೀತಿ ಮಾತನಾಡಿದ್ದಾರೆ ಮೇಘನಾ ಅವರು.